ഹനുമത് മന്ത്രം അസാധ്യമായതെന്തും സാധ്യമാക്കി തരുന്ന ഹനുമാൻ സ്വാമിയുടെ ഒരു മന്ത്രമാണിത് ഈ മന്ത്രം ജപിക്കുന്നതിന് മുൻപ് ഒരു കാര്യം പ്രത്യേകം ശ്രദ്ധിക്കേണ്ടതുണ്ട് ശ്രീരാമസ്വാമിയെ ഭജിച്ചതിനു ശേഷമാണ് ഈ മന്ത്രം ജപിക്കേണ്ടത് നടക്കാത്ത ഏതു കാര്യവും നടത്തി തരുന്ന ഒരു മന്ത്രമാണിത് ആവശ്യം വരുന്ന ഘട്ടങ്ങളിലെല്ലാം ഈ മന്ത്രം ഉത്തമ വിശ്വാസത്തോടെ ജപിക്കാം ജപസംഖ്യ ഏതു വേണമെങ്കിലും ആകാം ഇരുപത്തൊന്നോ അറുപത്തിനാലോ നൂറ്റെട്ടോ ജപിക്കാം നൂറ്റെട്ട് ജപിക്കുന്നതാണ് ഉത്തമം ഇനി മന്ത്രം ചൊല്ലാം അസാധ്യസാധകൃപാ സിന്ധോ സാധ്യപ്രഭോ അസാധ്യസാധകസ്വാമിൻ അസാധ്യം തവകിംവധ രാമദൂതകൃപാ സിന്ധോ मत्कार्यं साध्यप्रभो असाध्यस्साधस्वामी असाध्यं तव वद रामदूदकृपासिन्धो मत्कार्यं साध्यप्रभो असाध्यसाधकस्वामीन् असाध्यं तव किं वद रामदूदकृपासिन्धो मत्कार्यं साध्यप्रभो ಅಸಾಧ್ಯ ಸಾಧಗಸ್ವಾಮಿ ಅಸಾಧ್ಯ ತವಗಿ ವದ ರಾಮ ದೂರ ಕೃಸಿಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತಗಿಂ ವದ ರಾಮ ದೂದ ಕೃಪಾ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವಗಿ ವದ रामदूदकृपासिन्दो मत्कार्यं साध्यप्रभो असाध्यस्साधस्वामीन् असाध्यं तव किं वद रामदूतकृपासिन्धो मत्कार्यं साध्यप्रभो असाध्यस्साधकस्वामीन् असाध्यं तव किं वद रामदूदकृपासिन्धो मत्कार्यं साध्यप्रभो ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನಸಾಧ್ಯಮೂದ ಕೃಪಾ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವ ರಮದೂದೃಪಾ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧಸ್ಸಾಧಕಸ್ವೀನ್ ಅಸಾಧ್ಯ ತವ ಕಿಂ ವದ ರಮದೂತೃಪಾ ಸಿಂಧೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾನ್ ಅಸಾಧ್ಯ ತವ ಕಿಂವದ ರಮದೂದ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವದ ರಮದೂದ ಕೃಪಾ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವದ ರಮದೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ವದ ರಾಮದೂದ ಕೃಪಾ ಸಿಂಧೋ मत्कार्यं साध्यप्रभो असाध्यः साधकस्वामी असाध्यं तव किं वद रामदूतकृपासिन्धो मत्कार्यं साधयप्रभो असाध्यस्साधकस्वामी असाध्यं तव किंवद रामदूदकृपासिन्धो मत्कार्यं साधयप्रभो असाध्यस्साधकस्वामीन् असाध्यं तव किं वद ರಮದೂದೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನಸಾಧ್ಯಮೂದಕೃ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮಿ ಅಸಾಧ್ಯ ತವ ಕಿಂವದ ರಮದೂದಕೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧಸ್ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವೂದ ಕೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವ ರಮದೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ರಮದೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮಿ ಅಸಾಧ್ಯ ತವ ಕಿಂ ರಮದೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನಸಾಧ್ಯಮದೂದಕೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನಸಾಧ್ಯಮೂದಕೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ವದ ೂದೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಧ್ಯಮದೂದಕೃ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮಿ ಅಸಾಧ್ಯ ತವ ಕಿಂವದ ರಮದೂದಕೃ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧಸ್ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವ್ರೂದ ಕೃ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಂವರೂದ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವ रामदूदकृपासिन्धो मत्कार्यं साध्यप्रभो असाध्यस्साधस्वामी असाध्यं तव वद रामदूतकृपासिन्धो मत्कार्यं साध्यप्रभो असाध्यस्साधकस्वामीन् असाध्यं तव किं वद रामदूत कृपा सिन्धो मत्कार्यं साध्यप्रभो ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಂ ವದ ರಮದೂದಕೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನಸಾಧ್ಯಮದೂದಕೃ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ವದ ರಮದೂದೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವದ ರಮದೂತೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವದ ವದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧಸ್ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ವದ ರಮದೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವ रामदूदकृपासिन्धो मत्कार्यं साधयप्रभो असाध्यस्साधकस्वामीन् असाध्यं तव किं वद रामदूत कृपासिन्धो मत्कार्यं साध्यप्रभो असाध्यस्साधकस्वामीन् असाध्यं तव किं वद रामदूत कृपासिन्धो मत्कार्यं साध्यप्रभो ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ವದ ರ್ಯಾಮದೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ವದ ರ್ಯಾಮದೂದ ಕೃಪಾ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾನ್ ಅಸಾಧ್ಯ ತವ ಕಿಂವ ರಮದೂದೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನಸಾಧ್ಯಮೂದಕೃ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮಿ ಅಸಾಧ್ಯ ತವ ಕಿಂವದ ರಮದೂದಕೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧಸ್ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವೂದ ಕೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನಸಾಧ್ಯ ಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವ रामदूदकृपासिन्दो मत्कार्यं साधयप्रभो असाध्यस्साधस्वामीन् असाध्यं तव किं वद रामदूतकृपासिन्दो मत्कार्यं साधयप्रभो असाध्यः साधकस्वामीन् असाध्यं तव किं वद असाध्यस्साधस्वामीन् असाध्यं तव किं वद रामदूदकृपासिन्धो ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ವದ ರಮದೂತೃ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂ ವದ ರಮದೂತೃ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವದೂದ ಕೃಪಾ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮಿ ಅಸಾಧ್ಯ ತವದ ರಮದೂದಕೃ ಸಿೋ ಮತ್ಕಾರ್ಯ ಸಾಧ್ಯ ಪ್ರಭೋ ಅಸಾಧ ಸಾಧಕಸ್ವೀನ್ ಅಸಾಧ್ಯ ತವ ಕಿಂವದ ರಮದೂದಕೃ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವೂದ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾಮೀನ್ ಅಸಾಧ್ಯ ತವ ಕಿಂವದ ರಮದೂದ ಕೃಪ ಸಿೋ ಮತ್ಕಾರ್ಯಂ ಸಾಧ್ಯ ಪ್ರಭೋ ಅಸಾಧ್ಯ ಸಾಧಕಸ್ವಾನ್ असाध्यं तव किं वद रामदूदकृपासिन्धो मत्कार्यं साध्यप्रभो असाध्यस्साधस्वामीन् असाध्यं तव किं वद असाध्यस्साधस्वामीन् असाध्यं तव किं वद रामदूदकृपासिन्धो मत्कार्यं साधयप्रभो असाध्यस्साध स्वामीन् असाध्यं तव किं वद रामदूतकृपासिन्धो मत्काद्यं साध्यप्रभो